ನನಗೆ ಎರಡು ದಿವಸದ ಹಿಂದೆ ಪೊಲೀಸ್ ಸ್ಟೇಷನಿಂದ ಕರೆ ಬಂದಿತ್ತು ಇನ್ನ ಮೇಲೆ ಕಂಪ್ಲೇಂಟ್ ಬಂದಿದೆ ನೀನು ಪದ್ಮರಾಜ ಪರಿವಾರ ಅನ್ನುವ ಗ್ರೂಪ್ನಲ್ಲಿ ಆರ್ ಸಿ ನಾರಾಯಣ ಅವರನ್ನು ಅದರ ಮೆಂಬರ್ ಆಗಿ ಮಾಡಿದ ಬಗ್ಗೆ ನನಗೆ ಕಂಪ್ಲೇಂಟ್ ಬಂದಿದೆ ಹಾಗೆ ನೀನೊಮ್ಮೆ ಬರಬೇಕು ಅಂತ ನನಗೆ ಫೋನ್ ಬಂತು ನಾನು ಹೇಳಿದೆ ವಾಟ್ಸಪ್ ಗ್ರೂಪ್ನಲ್ಲಿ ಸೇರಿಸುವುದು ಒಂದು ತಪ್ಪ ಸೇರಿಸಿದ್ದೆ ಅವರಿಗೆ ಆ ವಾಟ್ಸಪ್ ಗ್ರೂಪ್ನಲ್ಲಿ ಇರಲಿಕ್ಕೆ ಮನಸ್ಸಿಲ್ಲದಿದ್ದರೆ ಅವರಿಗೆ ಎಕ್ಸಿಟ್ ಆಗ್ಬೋದಾಗಿತ್ತು ಅಷ್ಟಕ್ಕೂ ಇಲ್ಲಿ ವಿಶೇಷ ಏನು ಅಂತ ಹೇಳಿದರೆ ನಾನು ಯಾವಾಗ ಆ ಗ್ರೂಪಿಗೆ ಸೇರಿದ್ದೇನೋ ನಾನು ಲಿಂಕ್ ಮೂಲಕ ಸೇರಿದ್ದು ನಾನು ಸೇರುವುದಕ್ಕಿಂತ ಮೊದಲೇ ಆರ್ ಸಿ ನಾರಾಯಣ ಅವರು ಆ ಗ್ರೂಪಿನ ಮೆಂಬರ್ ಆಗಿದ್ದರು ಮತ್ತು ಎರಡು ಮೂರು ದಿವಸ ಕಳೆದು ಯಾರು ನನ್ನನ್ನು ಅಡ್ಮಿನ್ ಮಾಡಿದರು ನಾನು ಅಡ್ಮಿನ್ ಆಗೋ ಮೊದಲು ಅವರಿಗೆ ಎಕ್ಸಿಟ್ ಆಗಿ ಆಗಿತ್ತು ಹೀಗೆ ನನಗೆ ಸಂಬಂಧವೇ ಇಲ್ಲದ ನಾನೊಬ್ಬ ಗ್ರೂಪಿನ ಮೆಂಬರ್ ಆಗಿದ್ದಂಥ ನಾನು ನನ್ನಿಂದ ಮೊದಲೇ ಗ್ರೂಪಿನಲ್ಲಿ ಸದಸ್ಯರಾಗಿದ್ದಂಥ ಆರ್ ಸಿ ನಾರಾಯಣ ಅವರು ಅವರು ನನ್ನ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ నాలుగు పోలీసు ఉత్తర కొట్టే సంజె బు అంత నీకు హోగ ఎమే నిన్నే నాలుగు వాట్సాపల్ ఏను మాతాయి నన్న వాట్సాప్ బ్లాక్ ఆయ్ అదూ నేను నిర్స్తన వాట్సాప్ బ్లాక్ ఆదును దిస్ అకౌంట్ ఈస్ నాట్ అలౌడ్ టు యూస్ వాట్సాప్ డ్యూ టు స్ప్యామ్ అంత ఇది ಹೀಗೆ ಉಂಟು ನನ್ನ ವಾಟ್ಸಾಪಿನ ಸ್ಥಿತಿ ಆರ್ ಸಿ ನಾರಾಯಣ ಅವರು ಯಾವ ಉದ್ದೇಶಕ್ಕಾಗಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಅವರೇ ಉತ್ತರ ಕೊಡಬೇಕು ನಾನು ಆ ಗ್ರೂಪಿನ ಸದಸ್ಯನೂ ಆಗಿರಲಿಲ್ಲ ಅದಕ್ಕಿಂತ ಮೊದಲೇ ಅವರು ಆ ಗ್ರೂಪಿಗೆ ಸೇರಿದ್ದಾರೆ ಮತ್ತು ನಾನು ಅಡ್ಮಿನ್ ಆಗುವ ಮೊದಲು ಆ ಗ್ರೂಪಿಂದ ಎಕ್ಸಿಟ್ ಆಗಿದ್ದಾರೆ ಹೀಗೆ ಅವರು ಹೇಗೆ ಸೇರಿದರು ಅಂತ ನನಗೆ ಗೊತ್ತಿಲ್ಲ ಅವರು ಒಂದು ಲಿಂಕ್ ಉಪಯೋಗಿಸಿ ಸೇರಿರ್ಬೋದು ಅಥವಾ ಅವರನ್ನು ಯಾರಾದರೂ ಸೇರಿಸಿರ್ಬೋದು ಮೂರು ದಿನಗಳ ಕಾಲ ಆರ್ ಸಿ ನಾರಾಯಣ ಅವರು ಈ ಗ್ರೂಪಲ್ಲಿ ಇತ್ತು ಇವತ್ತು ನನ್ನ ತೇಜವಧೆ ಮಾಡಿದ್ದಾರೆ ನನ್ನನ್ನು ಗ್ರೂಪಿಗೆ ಸೇರಿಸಿದ್ದಾರೆ ಪಕ್ಷದಲ್ಲಿ ನನ್ನ ಮೇಲೆ ಟೀಕೆಗಳು ಬಂದಿದೆ ಅಂತ ಹೇಳಿಕೊಂಡು ಅವರು ಕಂಪ್ಲೇಂಟ್ ಕೊಡ್ತಾರೆ ಈ ವಾಟ್ಸ್ಆ್ಯಪ್ನಲ್ಲಿ ನಮ್ಮನ್ನು ಗ್ರೂಪಿಗೆ ಸೇರಿಸುವಾಗ ನಮ್ಮನ್ನು ಆ್ಯಡ್ ಆದ ನಂತರ ನಮ್ಮ ಅಕೌಂಟಲ್ಲಿ ಒಂದು ಮೆಸೇಜ್ ಬರ್ತದೆ ನಿನ್ನನ್ನು ಈ ಗ್ರೂಪಿಗೆ ಸೇರಿಸಲಾಗಿದೆ ಸೇರಿಸಿದವರು ನಿನ್ನ ನಮ್ಮ ಮೊಬೈಲ್ ಫೋನಲ್ಲಿ ಅವರ ನಂಬರ್ ಇದ್ದರೆ ಏನಾಗುವುದಿಲ್ಲ ನಮ್ಮ ಮೊಬೈಲ್ ಫೋನ್ನಲ್ಲಿ ನಮ್ಮನ್ನು ಸೇರಿಸಿದವರ ನಂಬರ್ ಸೇವ್ ಆಗಿರದಿದ್ದರೆ ನಿನ್ನ ನಮ್ಮ ಮೊಬೈಲಲ್ಲಿ ಸೇವ್ ಆಗಿರದೇ ಇರುವಂತಹ ನಂಬರ್ ನಿನ್ನನ್ನು ಈ ಗ್ರೂಪಿನ ಮೆಂಬರ್ ಮಾಡಿದೆ ಇದು ಸ್ಪ್ಯಾ ಇರುವ ಸಾಧ್ಯತೆ ಇದೆ ನೀನು ಬೇಕಿದ್ರೆ ಎಕ್ಸಿಟ್ ಆಗುವುದನ್ನುವ ಆಫರೇ ಉಂಟವತ್ತು ಗೊತ್ತಿಲ್ಲ ನನಗೆ ಅವರ ಕಾಂಟ್ಯಾಕ್ಟಲ್ಲಿ ಇರುವವರು ಅವರನ್ನು ಆ ಗ್ರೂಪಿನ ಮೆಂಬರ್ ಮಾಡಿದರು ಅಥವಾ ಅವರ ಕಾಂಟ್ಯಾಕ್ಟಲ್ಲಿ ಇಲ್ಲದವರು ಅವರ ಮೆಂಬರ್ ಮಾಡಿದರು ಅಂತ ನನಗೆ ಗೊತ್ತಿಲ್ಲ ನನ್ನ ಅಂತೂ ಅವರ ಫೋನ್ ನಂಬರ್ ಇಲ್ಲ ಕಳೆದ ಅನೇಕ ವರ್ಷಗಳಿಂದ ನಾನು ಅವರ ಜೊತೆಗೆ ಫೋನ್ನಲ್ಲಾಗಲಿ ಯಾವುದೇ ಫೋನ್ನಲ್ಲಿ ಸಂಭಾಷಣೆಯನ್ನು ಮಾಡಲಿಲ್ಲ ಹೀಗಿತ್ತುಕೊಂಡು ಅವರ ಫೋನ್ ನಂಬರ್ ಇಲ್ಲ ನಾನು ಆ ಗ್ರೂಪ್ಗೆ ಸೇರಿರಲಿಲ್ಲ ಹೀಗಿರುವಾಗ ನಾನು ಅವರನ್ನು ಗ್ರೂಪ್ಗೆ ಸೇರಿಸುವುದಾದ್ರೂ ಹೇಗೆ ಅವ್ರು ಬೇಕಾದರೆ ದಾಖಲೆ ಕೊಡಬೇಕವರು ನಾನು ಸೇರಿಸಿದ್ದು ಅವರಾಗಿದ್ರು ಅಂದರೆ ಏನು ಉದ್ದೇಶ ನೋಡಿ ಆರ್ ಸಿ ನಾರಾಯಣ ಅವರು ಮೂರು ದಿವಸಗಳ ಕಾಲ ಈ ಗ್ರೂಪಲ್ಲಿ ಇದ್ದಾರೆ ಅಂತ ಆದರೆ ಒಂದು ಅವರಿಗೆ ನಮ್ಮ ಅಭ್ಯರ್ಥಿಯ ಕಡೆಗೆ ಒಲವಿರುವೆ ಒಲವಿ ಅವಳು ನನಗೆ ಓಟ್ ಹಾಕಲಿ ನಂದೇನು ಅಡ್ಡಿ ಇಲ್ಲ ಆದರೆ ತಮ್ಮ ಮುಖ ಉಳಿಸಿಕೊಳ್ಳಿಕ್ಕೋಸ್ಕರ ಅಂದ್ರೆ ಒಂದು ಗಾದೆ ಉಂಟು ಕೋತಿ ತಾನು ಬೆಣ್ಣೆ ತಿಂದು ಬೆಕ್ಕಿನ ಮುಖಕ್ಕೆ ಉಜ್ಜಿದೆ ಅನ್ನುವಂಥ ಗಾದೆ ಉಂಟು ಅವರು ಅವರಾಗಿಯೇ ಸೇರಿದ್ದಾರೆ ಮತ್ತು ಅವರ ಅರಿವಿನಿಂದಲೇ ಮೂರು ದಿವಸಗಳ ಕಾಲ ಈ ಗ್ರೂಪಿನಲ್ಲಿ ಆಕ್ಟಿವ್ ಆಗಿದ್ದರು ಅವರು ನಮ್ಮ ಮೇಲೆ ಆಪಾದನೆ ಮಾಡುವುದರ ಮೂಲಕ ನಮ್ಮನ್ನು ಕಂಗೆಡಿಸಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದರೆ ಅದು ಖಂಡಿತಕ್ಕೂ ಸಾಧ್ಯ ಅಲ್ಲದ ಮಾತು ಇಲ್ಲಿ ಇನ್ನೊಂದು ವಿಚಾರ ಉಂಟು ಅವ್ರು ಯಾಕೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಅಂತ ಹೇಳಿದರೆ ಅವ್ರು ಯಾಕೆ ನಮ್ಮ ವಾಟ್ಸಪ್ ಅಕೌಂಟನ್ನು ಬ್ಲಾಕ್ ಮಾಡುವ ಹಾಗೆ ಮಾಡಿದ್ದಾರೆ ಅಂತೇಳಿದರೆ ಅವರಿಗೆ ಈ ಚುನಾವಣೆಯಲ್ಲಿ ಸೋಲುವ ಭಯ ಇದೆ ಬಿ ಜೆ ಪಿಗೆ ಈ ಸೋಲುವ ಭಯದಿಂದಲೇ ಕಾರ್ಯಕ್ರಮವೇ ಇಲ್ಲದ ಮೋದಿ ಅವರನ್ನು ಮಂಗಳೂರಿಗೆ ಕರೆಸ್ತಾ ಇದ್ದಾರೆ ಗೆಲ್ಲುವ ಗ್ಯಾರಂಟಿ ಇರ್ತಿದ್ರೆ ಅವರು ಮೋದಿ ಅವರನ್ನು ಮಂಗಳೂರಿಗೆ ಕಳಿಸ್ತೀರಿ ಕರೆಸ್ತಿದ್ರಲ್ಲ ಸಭೆ ಉಂಟು ಅಂತ ಹೇಳಿದ್ರು ಸಭೆ ಇಲ್ಲ ಈಗ ರೋಡ್ ಶೋ ಮಾಡಿ ಹೋಗ್ತಾರಂತೆ ಮೋದಿಯವರು ರೋಡ್ ಶೋ ಮಾಡಿದಲ್ಲೆಲ್ಲ ಬಿ ಜೆ ಪಿ ನಮಗೆ ಗೊತ್ತುಂಟು ಚುನ ಕಳೆದ ಚುನಾವಣೆಯಲ್ಲಿ ಈಗ ಮಂಗಳೂರಿಗೆ ಬಂದು ರೋಡ್ ಶೋ ಮಾಡ್ತಾರೆ ಅಂತ ಸಭೆ ಮಾಡೋದಿದ್ದರೆ ಹೇಳಲಿಕ್ಕೆ ಅವರ ಹತ್ರ ವಿಷಯ ಇಲ್ಲ ಹಾಗಾಗಿ ಬಿ ಜೆ ಅವರಿಗೆ ಸೋಲೋ ಭಯ ಇದೆ ಸೋಲು ಭಯದಿಂದ ಕಾಂಗ್ರೆಸ್ಸಿನ ಪರವಾಗಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದವರು ಅವರಿಗೆಲ್ಲ ತೊಂದರೆ ಕೊಡುವಂಥ ಅವರ ಕೆಲಸದಲ್ಲಿ ಅಡ್ಡಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ನನಗೆ ಪೊಲೀಸ್ ಸ್ಟೇಷನಿಂದ ಕಾಲ್ ಬಂದಿದೆ நன்கு நாட்டே பரலுக்கு ஏதானே பிளே அன்னொரு கண்டே ஃபோன் மாதிரி நான் நாலு கண்டை வரைக்கும் காயிரு பத்தூர்னே அப்படின் காரியக்கேட்டி மாதிரி நான் இல்லை காது பூச்சிக்கொட் நாலு கண்டேவரை காலு நாலு கண்டெகி போலீஸ் ஸ்டேஷன் வந்து நன்கு போலீசார் சார்ந்தேன்னு கேரண்டி இன்ஸ்பெக் பரவ கிஎஸ் ஐ அவர் வரப்போ அவர் காது உச்சுக்கொள்ளுக்கு நல்ல ஒரு வேஸ்ட் ஆயிட்டு இது ஒன்றே ப்ளாண் நல்ல வாட்ஸ்ஆப் கிரூப்பு ನಾನು ವಾಟ್ಸಪ್ ಮೂಲಕ ನನ್ನ ಪಕ್ಷದ ಅನೇಕ ಪದಾಧಿಕಾರಿಗಳನ್ನು ನಿಯಂತ್ರಣ ಮಾಡ್ತೇನೆ ನಿಯಂತ್ರಣ ಅಂದರೆ ಕಂಟ್ರೋಲ್ ಅಲ್ಲ ನಾನು ಅವ್ರ ಜೊತೆಗೆ ಸಂಪರ್ಕವನ್ನು ಸಾಧಿಸ್ತೇನೆ ಕಾರ್ಯಕ್ರಮಗಳ ಬಗ್ಗೆ ಇದರಿಂದ ನನ್ನನ್ನು ತಡೆಯಬೇಕು ಅನ್ನೋ ಉದ್ದೇಶದಿಂದಲೇ ಅವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟ ಹಾಗೆ ಕಾಣುತ್ತದೆ ಇದು ಕಾನೂನನ್ನು ಬಳಸಿಕೊಂಡು ಕಾನೂನನ್ನ ಕಾನೂನನ್ನು ದುರುಪಯೋಗ ಮಾಡಿಕೊಂಡು ವಿರೋಧ ಪಕ್ಷಗಳನ್ನು ಕಟ್ಟಿಹಾಕುವ ಈ ಕೆಟ್ಟ ಅಭ್ಯಾಸ ಈ ಪ್ರಜಾಪ್ರಭುತ್ವ ವಿರೋಧಿ ಕೆಲಸ ಮೊದಲಲ್ಲ ಬಿ ಜೆ ಬಿಜೆಪಿ ಮಾಡಿದ್ದು ಬಿ ಜೆ ಪಿ ಅನೇಕ ತಿಂಗಳುಗಳಿಂದ ಈ ಕೆಲಸವನ್ನು ಮಾಡುತ್ತಲೇ ಬಂದಿದೆ ನಾವು ನೋಡಿ ಕಾಂಗ್ರೆಸ್ನ ಅಕೌಂಟ್ ಅನ್ನು ಮಾಡಿದ್ದಾರೆ ಯಾವಾಗ ಮಾಡಿದ್ದಾರೆ ಚುನಾವಣೆಗೆ ಒಂದು ಹದಿನೈದು ಇಪ್ಪತ್ತು ಮೂವತ್ತು ದಿವಸ ಇರುವಾಗ ಇದನ್ನು ಫ್ರೀಜ್ ಮಾಡಿದ್ದಾರೆ ನಾಲ್ಕು ಬ್ಯಾಂಕುಗಳ ಹನ್ನೊಂದು ಖಾತೆಗಳನ್ನು ಫ್ರೀಜ್ ಮಾಡಿದ್ದಾರೆ ಇದು ಅವರಿಗೆ ಇದೇ ಸಮಯ ಸಿಕ್ಕಿದ್ದ ನೋಡಿ ಅವರು ಹೇಳುವ ಪ್ರಕಾರ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕಾಂಗ್ರೆಸ್ ಪಕ್ಷ ದೇಣಿಗೆ ಪಡೆದ ನೂರ ತೊಂಬತ್ತ ಒಂಬತ್ತು ಕೋಟಿ ರೂಪಾಯಿಗಳಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿಗೆ ಸಂಬಂಧಪಟ್ಟಾಗೆ ನೀವು ಟ್ಯಾಕ್ಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ಈ ಟ್ಯಾಕ್ಸೇನು ಕಡಿಮೆ ಅಲ್ಲ ನೂರ ಮೂವತ್ತೈದು ಕೋಟಿ ರೂಪಾಯಿ ಟ್ಯಾಕ್ಸ್ ಇಷ್ಟು ಟ್ಯಾಕ್ಸ್ ಹಣವನ್ನು ಎರಡು ಸಾವಿರದ ಹದಿನೇಳರಿಂದ ಹದಿನೆಂಟರವರೆಗಿನ ಸಂದರ್ಭದಲ್ಲಿ ಮಾಡಿದ್ದಂತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾರ ಅವರು ಕ್ರಮ ತಗೊಳ್ಬೋದಾಗಿತ್ತು ಇಪ್ಪತ್ತರಲ್ಲಿ ಕ್ರಮ ಕೈಗೊಳ್ಳಬಹುದಾಗಿತ್ತು ಇಪ್ಪತ್ತೊಂದರಲ್ಲಿ ಅವಕಾಶ ಇತ್ತು ಇಪ್ಪತ್ತೆರಡರಲ್ಲಿ ಇತ್ತು ಇಪ್ಪತ್ತ್ ಮೂರರಲ್ಲಿತ್ತು ಯಾಕೆ ಇಪ್ಪತ್ತ್ ನಾಲ್ಕರ ಚುನಾವಣಾ ಸಂದರ್ಭಕ್ಕೆ ಇದನ್ನು ಬಳಸಿಕೊಂಡ್ರು ಅಂತ ಹೇಳಿದರೆ ವಿರೋಧ ಪಕ್ಷಗಳನ್ನು ಕಟ್ಟಿ ಹಾಕಬೇಕು ಸೋಲಿನ ಭಯ ಕೇಂದ್ರದಲ್ಲಿ ಕೂಡ ಸೋಲಿನ ಭಯ ಆರಂಭ ಆದ ಕಾರಣವೇ ಈ ಕೆಲಸವನ್ನು ಮಾಡಿದ್ದಾರೆ ಇದು ಕೇವಲ ಕಾಂಗ್ರೆಸ್ ಪಕ್ಷದ ಚುನಾವಣೆ ಅಕೌಂಟನ್ನು ಫ್ರೀಸ್ ಮಾಡಿದ್ದು ಮಾತ್ರ ಅಲ್ಲ ವಿರೋಧ ಪಕ್ಷವನ್ನು ಬಗ್ಗಿಬಳಿಬೇಕು ಅಂತೇಳಿ ನಮ್ಮ ಪಕ್ಷದ ಅನೇಕ ಜನರನ್ನು ಬೇರೆ ಬೇರೆ ರೀತಿಯಲ್ಲಿ ಇಡಿ ಐ ಟಿ ಸಿ ಬಿ ಐಗಳ ಮೂಲಕ ಬೆದರಿಸಿ ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳಬೇಕು ಕೆಲಸವನ್ನು ಮಾಡಿದ್ದಾರೆ ನೋಡಿ ಕಾಂಗ್ರೆಸ್ಸಿನ ಹತ್ತು ಜನರನ್ನು ಅವರು ಇ ಟಿ ಇ ಡಿ ಐ ಟಿ ಸಿ ಬಿ ಐ ಮೂಲಕ ಬೆದರಿಸಿ ಅವರು ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ ನೋಡಿ ಹೇಮಂತ್ ಬಿಸ್ವಾ ಶರ್ಮಾ ಅಸ್ಸಾಮಿನ ಮುಖ್ಯಮಂತ್ರಿಗಳು ಅವರ ಮೇಲೆ ಸಾವಿರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರದ ಆರೋಪವನ್ನು ಬಿ ಜೆ ಪಿ ಮಾಡುತ್ತಲೇ ಬಂದಿತ್ತು ಚುನಾವಣೆಗೆ ಬದಲು ತಾನು ಅಧಿಕಾರಕ್ಕೆ ಬಂದರೆ ಹೇಮಂತ್ ಬಿಸ್ವಾ ಶರ್ಮಾ ಅವರನ್ನು ತಾನು ಅರೆಸ್ಟ್ ಮಾಡ್ತೇನೆ ಅಂತ ಹೇಳ್ಕೊಂಡಿತ್ತು ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲಿಲ್ಲ ಹೇಮಂತ್ ಬಿಸ್ವ ಶರ್ಮಾ ಅವರಿಗೆ ಮೇಲೆ ಶಾರದಾ ಚಿಟ್ ಫಂಡ್ ಹಗರಣದ ಆರೋಪ ಇತ್ತು ಲೂಯಿಸ್ ಬರ್ಗರ್ ಲಂಚ ಹಗರಣದ ಆರೋಪ ಇತ್ತು ಈ ಪ್ರಕರಣದಲ್ಲಿ ಅವರ ಮೇಲೆ ಪ್ರಕಟಣೆಗಳನ್ನು ಹೂಡಲಾಗಿತ್ತು ಅವರನ್ನು ಬಿ ಜೆ ಪಿಗೆ ತಗೊಂಡು ಅವರನ್ನು ಮುಖ್ಯಮಂತ್ರಿ ಮಾಡಿದರು ಇದು ಒಂದಾದರೆ ಮಹಾರಾಷ್ಟ್ರದ ಅಶೋಕ್ ಚವ್ವಾಣ್ ಅವರು ಅವರ ಮೇಲೆ ಆದರ್ಶ ಸೊಸೈಟಿಯ ಸ್ಕ್ಯಾಮಿನ ಹಗರಣದ ಸ್ಕ್ಯಾಮಿನ ಆರೋಪ ಇತ್ತು ಸಾವಿರಾರು ಕೋಟಿ ರೂಪಾಯಿಗಳ ಹಗರಣ ಇತ್ತು ಅವರನ್ನು ಬೆದರಿಸಿ ಅವರನ್ನು ಬಿ ಜೆ ಪಿಗೆ ಸೇರಿಸಿಕೊಂಡು ರಣಬೀರ್ ಸಿಂಗ್ ಅವರು ಪ್ರಭಾಷಂದ್ರ ಸಿಂಗ್ ಅವರು ಗೋವಾದ ದಿಗಂಬರ್ ಕಾಮತ್ ಅವರು ಇವರ ಮೇಲೆಲ್ಲ ಬೆದರಿಕೆಯನ್ನು ಒಡ್ಡಿ ವಿಪಕ್ಷಗಳನ್ನು ವೀಕ್ ಮಾಡಿ ತಮ್ಮ ಪಕ್ಷಕ್ಕೆ ಸೇರಿಕೊಂಡು ತಮಗೆ ನಿಜವಾಗಿಯೂ ನಾನೂರು ಸೀಟ್ ಗೆಲ್ಲುವ ಧೈರ್ಯ ಇರ್ತಿದ್ದರೆ ಇದನ್ನೆಲ್ಲ ಮಾಡಲಿಕ್ಕೆ ಇರ್ತಾ ಇವರು ಆಮೇಲೆ ಬಿಡಿ ಕಾಂಗ್ರೆಸ್ ಬಿಡಿ ಎನ್ ಸಿ ಪಿಯ ನಾಲ್ಕು ಜನರನ್ನು ಅವರು ಬೆದರಿಸಿದ್ದಾರೆ ಅಜಿತ್ ಪವಾರ್ ಅವರು ಪ್ರಫುಲ್ ಪಟೇಲ್ ಅವರು ಚಗನ್ ಭಜಿಬಲ್ ಅವರು ಹೀಗೆ ನಾಲ್ಕು ಜನರನ್ನು ಅವರು ಬೆದರಿಸಿ ಅವರ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ ಶಿವಸೇನೆ ಇಬ್ಬರು ಟಿ ಸಿಯ ಮೂರು ಜನ ಸುವೇಂದ್ರ ಅಧಿಕಾರಿ ಅವರ ಮೇಲೆ ಶಾರದಾ ಚಿಟ್ಟು ಹಗರಣದ ಆರೋಪ ಇತ್ತು ತಪಸ್ ರಾಯ್ ಅವರು ಟಿ ಎಂ ಸಿ ಅವರು ಅವರ ಮೇಲೆ ಸ್ಥಳೀಯ ಸಂಸ್ಥೆಗಳಲ್ಲಿ ನೇಮಕಾತಿ ಹಗರಣದ ಆರೋಪ ಅವರ ಮೇಲೆ ಇತ್ತು ಆಮೇಲೆ ಟಿ ಡಿ ಪಿಯ ಇಬ್ಬರು ಮಹಾರಾಷ್ಟ್ರದ ನಾರಾಯಣ ನಾಣೆಯವರು ನಾ ಮಹಾರಾಷ್ಟ್ರದ ನಾರಾಯಣ ರಾಣೆಯವರು ಬಂಧನದ ಕಡೆಗೆ ಸಾಗಿದ್ರು ಅವರ ಮೇಲೆ ಕೇಸಿತ್ತು ಅವರನ್ನು ಬಿ ಜೆ ಪಿಗೆ ಸೇರಿಸಿಕೊಂಡ್ರು ಅವರ ಮೇಲೆ ಆರೋಪ ಮುಕ್ತ ಮಾಡಿದರು ಅವರನ್ನು ರಾಜ್ಯಸಭೆಗೆ ತೆಗೆದುಕೊಂಡರು ಯೂನಿಯನ್ ಮಿನಿಸ್ಟ್ರು ಮಾಡಿದರು ಎಲ್ಲರನ್ನ ಈ ಐ ಟಿ ಇಡಿ ಸಿ ಬಿ ಐ ಮೂಲಕ ಬೆದರಿಸಿ ಅವರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡ್ರು ತನಿಖೆ ಎದುರಿಸುತ್ತಿರುವ ಎಲ್ಲರಿಗೂ ಸ್ವಾಗತ ಅಂತ ಸೀತಾರಾಮ್ ನಿರ್ಮಲಾ ಸೀತಾರಾಮನ್ ಅವರು ಸ್ಟೇಟ್ಮೆಂಟ್ ಹಾಕ್ತಾರೆ ಇವರಿಗೆ ನಾಚಿಗೆ ಆಗಬೇಕು ಒಂದು ಭ್ರಷ್ಟಾಚಾರದ ಆರೋಪ ಇರುವವರನ್ನು ತಾವೇ ಯಾರ ಮೇಲೆ ಭ್ರಷ್ಟಾಚಾರವನ್ನು ಆರೋಪವನ್ನು ಮಾಡಿದೆವೋ ಅವರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವುದು ಮೊದಲನೇದಾದರೆ ಎರಡನೇದು ತನಿಖಾ ಸಂಸ್ಥೆಗಳನ್ನು ಉಪಯೋಗಿಸಿಕೊಂಡು ಬೆದರಿಸಿ ಅವರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವುದು ಇದು ಒಂದು ಇನ್ನೊಂದು ನೋಡಿ ದೆಹಲಿಯಲ್ಲಿ ಇನ್ನೊಂದು ಜಾರ್ಖಂಡ್ನಲ್ಲಿ ಇಬ್ಬರು ಮುಖ್ಯಮಂತ್ರಿಗಳು ಒಬ್ಬರು ಅರವಿಂದ ಕೇಜ್ರಿವಾಲ್ ಅವರು ಇನ್ನೊಬ್ಬರು ಹೇಮಂತ್ ಸೊರೇನ್ ಅವರು ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಜಾರ್ಖಂಡ್ನಲ್ಲಿ ಸರ್ಕಾರವನ್ನೇ ಬೀಳಿಸಬೇಕು ಬೀಳಿಸಿ ಆಪರೇಷನ್ ಕಮಲದ ಮೂಲಕ ಬೀಳಿಸಿ ತಮ್ಮ ಪಕ್ಷವನ್ನು ಸ್ಥಾಪನೆ ಮಾಡಬೇಕು ಅಂತ ಬಹಳಷ್ಟು ಪಯಚಾಟ ಮಾಡಿದೆ ದಿಲ್ಲಿಯ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅವರನ್ನು ಏನು ಅಬಕಾರಿ ನೀತಿಗೋಸ್ಕರ ಅವರನ್ನು அரை்மா இவரை ஆரோப்ப கேஜ்வால் மேலே ஒன்றே ஒன்று ரூபாய் கூட இல்லை வசப்படில்ல இஷ்ட வரை அவங்க சார்பிட்டியாக ஆரோப்பது நமக்கு ஆக சகஜவாக பிரச்சனை வர்த்தது ஒன்று ஆரோப்பி தப்பிடதே ஜாமீன் சோர்ட்டில் ஜாமீன் சா கேஜ்வால்வரி அந்த அதுக்கே மொதல வைக்கிறேன் எர்டு சாயிர இப்படரில் ஏன்னோ மனி லாண்ட்ரிங் ஆக்டிங்கே திட்டுபடிய தந்த தந்து ஏன் நமக்கு போக்ஸ தந்து ஏன் நமக்கு போக்ஸ காயை இதையல்ல அதே தர யார மேலே ஆரோப்பியோ அவங்க ஜாமீன் சே அவர் நிரபர்த்த அவரே பிரூவ் ஆூவ் மாதிரி அவங்க ஜாமீன் சுவ கானூனா ಹೀಗೆ ಕೇಜ್ರಿವಾಲ್ ಜಿಲ್ಲೆಯ ಮುಖ್ಯಮಂತ್ರಿ ಕೇಜ್ರಿವಾಲ್ರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಅದಕ್ಕೆ ನೋಡಿ ಏನು ಗಮ್ಮತ್ತು ನೋಡಿ ಒಬ್ಬರು ಶರತ್ ಚಂದ್ರ ರೆಡ್ಡಿ ಅಂತ ಅವರು ಅವರ ತಂದೆ ಶ್ರೀನಿವಾಸ ರೆಡ್ಡಿ ಶ್ರೀನಿವಾಸ ರೆಡ್ಡಿ ಆಂಧ್ರಪ್ರದೇಶದವರು ಇವರು ಅರವಿಂದೋ ಫಾರ್ಮಾದ ಒಬ್ಬರು ಡೈರೆಕ್ಟ್ರು ಇವರ ಮೇಲೆ ಕೂಡ ಈ ಅಬಕಾರಿ ಹಗರಣದ ಆರೋಪ ಇದೆ ಇವರನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರನ್ನು ಇಡಿ ಬಂಧಿಸ್ತದೆ ಬಂಧಿಸಿದ ನಂತರ ಕೆಲವು ತಿಂಗಳು ಜೈಲಾಗ್ತದೆ ಯಾವಾಗ ಶರತ್ಚಂದ್ರ ರೆಡ್ಡಿ ಅವರನ್ನು ಬಂಧನ ಆಯಿತು ಆಗ ಒಂದು ಮಾ ಸ್ಟೇಟ್ಮೆಂಟನ್ನು ಇಡಿಗೆ ಕೊಡ್ತಾರೆ ನಾನು ಇಷ್ಟರವರೆಗೆ ಕೇಜ್ರಿವಾಲ್ರನ್ನು ಭೇಟಿ ಆಗಲಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ ಆಮೇಲೆ ಅವರ ಬಂಧನ ಆಗ್ತ ಬಂಧನ ಆಗ್ತದೆ ಕೆಲವು ತಿಂಗಳು ಜೈಲಲ್ಲಿ ಇರ್ತಾರೆ ಜಾಮೀನಿನ ಮೂಲಕ ಹೊರಗೆ ಬರ್ತಾರೆ ಹೊರಗೆ ಬಂದ ತಕ್ಷಣ ಇವರು ಯಾರು ಶರತ್ ಚಂದ್ರ ರೆಡ್ಡಿ ಅವರು ನಾನು ಕೇಜ್ರಿವಾಲ್ರ ಜೊತೆಗೆ ಅಬಕಾರಿ ನೀತಿಯ ಬಗ್ಗೆ ಚರ್ಚೆ ಮಾಡಿದ್ದೆ ನಾನು ಅವರು ಶಾಮೀಲಾಗಿದ್ದೇವೆ ಅಂತ ಹೇಳಿಕೆಯನ್ನು ಕೊಡ್ತಾರೆ ಇದರ ಮಧ್ಯದಲ್ಲಿ ಇವರ ಅರಬಿಂದೋ ಫಾರ್ಮಾ ಕಂಪನಿ ಬಿ ಜೆ ಪಿಗೆ ಐವತ್ತೆರಡು ಕೋಟಿ ರೂಪಾಯಿಗಳ ಬಾಂಡನ್ನು ಕೊಡ್ತದೆ ಈ ಶರತ್ ಚಂದ್ರ ರೆಡ್ಡಿಯ ಮಾತನ್ನು ಕೇಳಿಕೊಂಡು ಯಾರು ಬಿ ಜೆ ಪಿ ಜೊತೆಗೆ ಶಾಮೀಲಾಗಿದ್ದಾರೋ ಯಾರು ಬಿ ಜೆ ಪಿಯ ಬೆದರಿಕೆಗೆ ಬಗ್ಗಿದ್ದಾರೋ ಅಂತಹ ಶರತ್ ಚಂದ್ರ ರೆಡ್ಡಿಯವರ ಮಾತನ್ನು ಆಧಾರವಾಗಿಟ್ಟುಕೊಂಡು ಇನ್ನೊಬ್ಬರು ರಾಘವ ಮುಗುಂಟು ಅವರು ಕೂಡ ಮಾತಿ ಸಾಕ್ಷಿ ಆಗಿದ್ದಾರೆ ಎರಡು ಸಾವಿರದ ಅಕ್ಟೋಬರ್ನಲ್ಲಿ ಇವರ ಬಂಧನ ಆಗ್ತದೆ ಇದೇ ಕೇಸಿಗೆ ಸಂಬಂಧಪಟ್ಟ ಅವರಿಗೆ ಜಾಮೀನು ಸಿಗ್ತದೆ ಜಾಮೀನು ಸಿಕ್ಕಿದ ನಂತರ ಅವರು ಮಾಫಿ ಸಾಕ್ಷಿ ಆಗ್ತಾರೆ ಅಪ್ರೂವರ್ ಆಗ್ತಾರೆ ನೋಡಿ ಸಂಬಂಧಗಳು ಹೇಗೆ ಉಂಟು ಅಂತ ಹೇಳಿದ್ರೆ ರಾಘವ ಮುಗುಂಟು ಅವರ ಅಪ್ಪ ಶ್ರೀನಿವಾಸಲು ಅಲ್ಲ ರಾಘವ ಮುಗುಂಟು ಅವರು ಬಂಧನವಾದ ನಂತರ ಅವರು ಅವರ ಇಲ್ಲ ಅವರು ಬೇರೆಯವರು ಅವರು ಬಂಧನ ಆದ ನಂತರ ಯಾರು ಆರೋಪಿಯೋ ಅವರೇ ಅಪ್ರೂವಲ್ ಆಗಿ ಅವರು ಇವರ ಮೇಲೆ ಆರೋಪವನ್ನು ಹಾಕ್ತಾರೆ ಅಂದರೆ ಆರೋಪಿಗಳನ್ನು ಬೆದರಿಸುವುದು ಆರೋಪಿಗಳನ್ನು ಬಂಧಿಸುವುದು ಅವರ ಮೇಲೆ ಮಾನಸಿಕ ಒತ್ತಡವನ್ನು ತಂದು ವಿಪಕ್ಷಗಳ ನೇತಾರರನ್ನು ಮುಗಿಸುವಂಥ ಅವರನ್ನು ಜೈಲಿಗೆ ಕಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ ಪುತ್ತೂರಿನಲ್ಲಿ ಅದೇ ಪ್ರಯತ್ನವನ್ನು ಬಿ ಜೆ ಪಿಯವರು ನನ್ನ ಮೇಲೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ ನಾವು ಪೊಲೀಸರಿಗೆ ಚುನಾವಣಾ ಅಧಿಕಾರಿಗಳಿಗೆ ಮನವಿಯನ್ನು ಮಾಡುವುದು ಏನಂದರೆ ಇಂತಹ ಕ್ಷುಲ್ಲಕ ವಿಚಾರಗಳಲ್ಲಿ ಬರುವಂಥ ಕಂಪ್ಲೇಂಟ್ಗಳನ್ನು ದಯವಿಟ್ಟು ನೀವು ಮಾನ್ಯ ಮಾಡಬೇಡಿ ಒಬ್ಬ ವ್ಯಕ್ತಿ ತನ್ನನ್ನು ವಾಟ್ಸಾಪ್ ಗ್ರೂಪಿಗೆ ಸೇರಿಸಿದ್ದಾನೆ ಅಂತ ಹೇಳಿ ಕಂಪ್ಲೇಂಟ್ ಕೊಡುವುದು ಅತ್ಯಂತ ನಗೆಪಾಟಾಲಿನ ವಿಷಯ ಈ ವಿಚಾರವನ್ನು ಇಟ್ಟುಕೊಂಡು ವಿಚಾರಣೆಗೆ ಕರೆಯುವುದು ಚುನಾವಣೆ ಫ್ಯಾರಾಗಿ ನಡೀಬೇಕು ಎರಡೂ ಪಕ್ಷಗಳಿಗೆ ಸಮಾನ ಅವಕಾಶ ಸಿಗಬೇಕು ಒಂದು ಪಕ್ಷದವರನ್ನು ಬೆದರಿಸಿ ಒಂದು ಪಕ್ಷದವರನ್ನು ಅವರ ಮೇಲೆ ಆರೋಪಗಳನ್ನು ಹಾಕಿ ಸುಳ್ಳು ಆರೋಪಗಳನ್ನು ಹಾಕಿ ಅವರು ಚುನಾವಣಾ ಕಾರ್ಯ ಮಾಡದಾಗೆ ಅವರನ್ನು ತಡೆದು ತಾವು ಚುನಾವಣೆಯಲ್ಲಿ ಗೆಲ್ಲುವ ಹಣಿ ಹವಣಿಕೆಯನ್ನು ಏನು ಬಿ ಜೆ ಪಿ ಮಾಡ್ತಾ ಇದೆ ಇದನ್ನು ಚುನಾವಣಾ ಆಯೋಗ ಗಮನಿಸಬೇಕು ಈಗಿನ ಪೊಲೀಸರು ಈಗ ಯಾವುದೇ ರಾಜ್ಯ ಸರ್ಕಾರದ್ದಾಗಲಿ ಕೇಂದ್ರ ಸರ್ಕಾರದ್ದಾಗಲಿ ನೇರವಾಗಿ ಯಾರ ಕೈ ಕೆಳಗೆ ಹಸ್ತಕ್ಷೇಪ ಮಾಡಲಿಕ್ಕಾಗುವುದಿಲ್ಲ ಚುನಾವಣಾ ಆಯೋಗದ ನಿಯಂತ್ರಣದಲ್ಲಿ ಎಲ್ಲರೂ ಇದ್ದಾರೆ ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿದೆ ಹಾಗಾಗಿ ಚುನಾವಣಾ ಆಯೋಗ ಪೊಲೀಸರನ್ನು ನಿಯಂತ್ರಿಸಬೇಕು ಮತ್ತು ಕೇಂದ್ರ ಸರ್ಕಾರ ಚುನಾವಣಾ ಆಯೋಗವನ್ನು ನಿಯಂತ್ರಿಸುವುದನ್ನು ಬಿಡಬೇಕು ಅಂತ ತಮ್ಮೆಲ್ಲರ ಪರವಾಗಿ ನಾನು ಪಕ್ಷದ ಪರವಾಗಿ ಮನವಿಯನ್ನು ಮಾಡ್ತೇನೆ